ನ್ಯಾಯಕ್ಕಾಗಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದರೆ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಲೈಂಗಿಕವಾಗಿ ಸಹಕರಿಸು ಎಂದು ಒತ್ತಾಯ ಮಾಡುತ್ತಿದ್ದಾರೆ ಎಂದು ಮಹಿಳೆಯೊಬ್ಬರು ಗಂಭೀರ ಆರೋಪ ಮಾಡಿದ್ದಾರೆ. ಪಕ್ಕದ ಮನೆಯವರ ದೌರ್ಜನ್ಯದ ವಿರುದ್ಧ ಮಹಿಳೆಯೊಬ್ಬರು ಕೋಲಾರ ಜಿಲ್ಲೆ ಬಂಗಾರಪೇಟೆ ಪೊಲೀಸ್ ಠಾಣೆಗೆ ದೂರು ನೀಡಲು ಹೋಗಿದ್ದರಂತೆ. ಈ ವೇಳೆ ಸಿಪಿಐ ನಂಜಪ್ಪ ಲೈಂಗಿಕ ಕಿರುಕುಳ ನೀಡಿದ್ದಾರೆ ಎಂದು ಮಹಿಳೆ ಆರೋಪ ಮಾಡಿದ್ದಾರೆ. ಸಿಪಿಐ ನಂಜಪ್ಪ ಅವರು ನನ್ನನ್ನು ಠಾಣೆಗೆ ಕರೆಸಿ ಮಲಗೋಕೆ ಬಾ ಎಂದು ಕರೆಯುತ್ತಾರೆ. ಬರದಿದ್ದರೆ ಸುಳ್ಳು ಕೇಸ್ ಹಾಕಿಸಿ ಕೊಳಗೆ ಹಾಕಿಸುವುದಾಗಿ ಬೆದರಿಸುತ್ತಿದ್ದಾರೆ ಎಂದು ಸಂತ್ರಸ್ತೆ ಮಹಿಳಾ ಆರೋಪ ಮಾಡಿದ್ದಾಳೆ. ಮಹಿಳಾ ಪೊಲೀಸರಿಲ್ಲದ ನನ್ನನ್ನು ಬಂಧಿಸಿ ಅವಮಾನ ಮಾಡಿದ್ದಾರೆ. ಆಗ ಪುರುಷ ಪೊಲೀಸರು ಮನೆ ಬಳಿ ಕಳುಹಿಸಿ ಕಿರುಕುಳ ನೀಡಲಾಗುತ್ತಿದೆ. ನನ್ನ ಮೇಲೆ ವೇಶ್ಯಾವಾಟಿಕೆ ಕೇಸು ಹಾಗೂ ನನ್ನ ಗಂಡನ ವಿರುದ್ಧ ರೌಡಿ ಶೀಟ್ ತೆರೆಯೋದಾಗಿ ಬೆದರಿಕೆ ಹಾಕುತ್ತಿದ್ದಾರೆ ಎಂದು ಮಹಿಳೆ ಆರೋಪ ಮಾಡಿದ್ದಾರೆ. ನನಗೆ ರಕ್ಷಣೆ ಕೊಡಿ. ಮಹಿಳೆ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದಾಳೆ. ಬಂಗಾರಪೇಟೆ ಪೊಲೀಸ್ ಠಾಣೆಯಲ್ಲಿ ಅಟ್ರಾಸಿಟಿ ಕೇಸ್ ಒಂದರಲ್ಲಿ ಸಂತ್ರಸ್ತೆ ಮಂಜುಳಾ ಹಾಗೂ ಪತಿ ಕಟ್ಟಾಸೀನು ಆರೋಪಿಗಳಾಗಿದ್ದಾರೆ. ವಿಚಾರಣೆಗೆಂದು ಕರೆದ ವೇಳೆ ಈ ಅವಮಾನವಾಗಿದೆ ಎಂದು ಮಹಿಳೆ ಆರೋಪಿಸಿದ್ದಾಳೆ.
ಹೊರಗಡೆ ಬರ್ದಿರನೆ ನಿಮಗೆ ಪಾಠ ಕಲ್ಸೋದು ನನಗೆ ಗೊತ್ತು ಅಂತ ಮಾತಾಡ್ತಾರೆ. ಅವರು ನಮ್ಮ ವಿರುದ್ಧ ಯಾರು ಗಲಾಟೆ ಮಾಡೋಕ್ಕೆ ಬಂದಿದ್ದಾರೋ ಅವ್ರ ಹತ್ರ ಎಲ್ಲ ಲಂಚ ತಗೊಂಡು ಅವ್ರಿಗೇನು ಬೇಕೋ ಅವ್ರ ಕಡೆಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ನಾವು ಬಡವರಾಗಿರೋದಕ್ಕೆ ನಮ್ಮ ಕಡೆ ಯಾವುದೇ ರೀತಿಯ ಸಪೋರ್ಟಾಗಿ ಯಾರೂ ನಿಲ್ತಾ ಇಲ್ಲ. ದಯವಿಟ್ಟು ಎಲ್ಲರೂ ನಮ್ಮ ಕಡೆಗೆ ಬಂದು ನಮಗೆ ಸಹಾಯ ಮಾಡಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಬಂಗಾರಪೇಟೆ ಸ್ಟೇಷನ್ನು ತುಂಬ ಹದಗೆಟ್ಟೋಗ್ಬಿಟ್ಟಿದೆ. ಹೆಣ್ಮಕ್ಳನ್ನ ತುಂಬ ಕೀಳ್ಮಟ್ಟವಾಗಿ ನೋಡ್ತಾ ಇದ್ದಾರೆ. ದಯವಿಟ್ಟು ಹೆಣ್ಮಕ್ಳನ್ನ ಉಳಿಸ್ಕೊಡಿ, ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸಿ. ನಾನು ಒಂದು ಎಜುಕೇಷನ್ ಹುಡುಗಿಯಾಗಿ ನನಗೆ ನ್ಯಾಯ ಸಿಗ್ತಾ ಇಲ್ಲ ಅಂದರೆ ನನಗಿಂತ ಅವಿದ್ಯಾವಂತ ಹುಡುಗಿಯರಿಗೆ ಇನ್ಯಾವ ರೀತಿ ರಕ್ಷಣೆ ಸಿಗತ್ತೆ ಈ ಪೊಲೀಸ್ ಠಾಣೆಯಲ್ಲಿ ಅಂತ ನೀವೇ ತಿಳ್ಕೊಳ್ಳಿ. ನಂಜಪ್ಪ ಅನ್ನೋರು ಬಂಗಾರಪೇಟೆಗೆ ಬಂದಾಗಿಂದನೂ ಎಲ್ಲ ಹೆಣ್ಮಕ್ಳಿಗೂ ಅನ್ಯಾಯನೇ ಆಗ್ತಾಯಿದೆ. ಅವರು ಬರೀ ದುಡ್ಡಿಗೆ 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 ಅಂತಲೇ ಕೆಲಸ ಮಾಡ್ತಾಯಿದ್ದಾರೆ. ಯಾರು ದುಡ್ಡು ಕೊಟ್ಟರೆ ಅವ್ರ ಮೇಲೆ ಏನು ಬೇಕಂತಂದ್ರೂ ಮಾಡಿಸೋದಕ್ಕೆ, ಯಾವ ಕೇಸ್ ಬೇಕಂತಂದ್ರೂ ಹಾಕೋದಕ್ಕೆ ಅವರು ಸಿದ್ಧವಾಗಿದ್ದಾರೆ. ಮನೆವರೆಗೂ ಜೀಪುಗಳು ಹಾಕ್ಕೊಂಡು ಮನೆಯಲ್ಲಿ ಗಂಡಸರು ಇಲ್ಲದೆ ಇರುವಾಗ ಪೊಲೀಸರನ್ನ ಕಳಿಸೋದು, ಗಂಡಸರು ಪೊಲೀಸರನ್ನ ಕಳಿಸೋದು, ಮನೆ ಪಕ್ಕದಲ್ಲೆಲ್ಲ ಅವಮಾನ ಆಗೋ ರೀತಿಯಲ್ಲಿ ಮಾತಾಡೋದು, ಇವ್ರು ನನ್ನ ಸೂಳೆ ಪಟ್ಟ ಕಟ್ಟೋದು, ಬೂಟ್ನಲ್ಲಿ ನೋಡಿದ್ರೆ ಮುಖ ಮೂತಿ ಪಂಚರ್ ಆಗುತ್ತೆ ಅಂತ ಅನ್ನೋದು, ಬೇರೆ ಎಲ್ಲ ಕೇಸುಗಳು ನನ್ನ ಮೇಲೆ ಹಾಕ್ತೀನಿ, ನೀನು ಹೊರಗಡೆ ಬರದೇ ಇರೋ ಥರ ಅಂತ ನನ್ನ ಬೆದರಿಸ್ತಾ ಇದ್ದಾರೆ. ನಾನು ಹಾಕಿರೋ ಕೇಸು ವಾಪಸ್ ತೊಗೊಂಡಿಲ್ಲ ಅಂತಂದರೆ ನನ್ನ ಏನು ಬೇಕಾದರೂ ಮಾಡ್ತೀನಿ ಅಂತ ನನಗೆ ಪ್ರಾಣ ಬೆದರಿಕೆ ಬೇರೆ ಕೊಡ್ತಾ ಇದ್ದಾರೆ. ನಾನು ಹಾರ್ಟ್ ಪೇಷಂಟ್ ಬೇರೆ, ನನಗೆ ಲೋ BP, low sugar. ಇವಾಗ ಕೂಡ ನಾನು ಹಾಸ್ಪಿಟ್ಲಲ್ಲಿನೇ ಅಡ್ಮಿಟ್ ಆಗಿದ್ದೀನಿ. 1.5 ಅವರಿಂದನೂ ಸ್ಟೇಷನಲ್ಲಿ ಜ್ಞಾನ ತಪ್ಪಿ ಬಿದ್ದಿದ್ರು ಕೂಡ ನನ್ನ ಹಾಸ್ಪಿಟ್ಲಿಗೆ ಸೇರಿಸ್ದಿರಾ ನನ್ನ ಗಂಡ ನನ್ನ ಮೈದುನ ಕರ್ಕೊಂಬಂದು ನನ್ನ ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ. ದಯವಿಟ್ಟು ಈ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಸ್ವಲ್ಪ ಬುದ್ಧಿ ಹೇಳಿ ಇವರು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ದಯವಿಟ್ಟು ನಮಗೆ ಸಹಾಯ ಮಾಡಿ, ನಿಮ್ಮಲ್ಲಿ ನಾನು ಬೇಡ್ಕೊಳ್ಳುತ್ತಿದ್ದೇನೆ. ನಮ್ಮಂಥ ಹೆಣ್ಮಕ್ಳು ಯಾವುದೇ ರೀತಿಯಾಗಿ ಅನ್ಯಾಯ ಆಗ್ತಾಯಿದ್ರೆ ಹೆಣ್ಣು ಅನ್ನೋ ಭಾಗಕ್ಕೆ ಒಂದು ವಿದಾಯ ಹೇಳಬೇಕು ಅನ್ನೋದೇ ಒಂದು ಪ್ರಶ್ನೆ ಆಗೋಗುತ್ತೆ. ನಾಳೆ ಹೆಣ್ಣು ಅನ್ನೋದೇ ಸಿಗದೆ ಆಗೋಗುತ್ತೆ. ನಾನು ಅವನಿಗೆ ಹೋಗ್ಬೇಕಂತೆ, ಅವನ ಪಕ್ಕದಲ್ಲಿ ಮಲ್ಗಕ್ಕೆ ನಾನು ಹೋಗ್ಬೇಕಂತೆ. ಪ್ರತಿಯೊಂದಕ್ಕೂ ಆಧಾರ ನನ್ನ ಹತ್ರ ಇದೆ. ಅವ್ನು ಮಾತಾಡಿರೋದೆಲ್ಲ ನನ್ನ ಹತ್ರ ಇದೆ. ಪಕ್ಕದ ಮನೆಯವ್ರು ಗಲಾಟೆ ಒದಗಿಸಿ ಅವ್ರಿಗೆ ಕೊಡ್ತಾ ಇದ್ದಾರೆ. ನಮ್ಮ ಮೇಲೆ FIR book ಮಾಡಿ ನಮ್ಮನ್ನ ಒಳಗಡೆ ಹಾಕ್ತಾ ಇದ್ದಾರೆ. ಕೇಳಿದ್ದಕ್ಕೆ ಹೋಗಿದ್ದಕ್ಕೆ ಅವಾಚ್ಯವಾಗಿ ಮಾತಾಡಿ ಬಾರೆ, ಹೋಗೆ, ಸೂಳೆ ಇಂಥ ಪದಗಳನ್ನ ಮಾತಾಡ್ತಾ ಇದ್ದಾರೆ. ದಯವಿಟ್ಟು ಇಂಥವರು ಈ ಪೊಲೀಸ್ ಠಾಣೆಯಲ್ಲಿ ಕೆಲಸಕ್ಕೆ ಅನರ್ಹರು. ವಿದ್ಯಾವಂತರು, ತುಂಬ ಓದಿರೋರು, ಎಲ್ಲ ತಿಳುವಳಿಕೆ ಇರೋವಂಥವ್ರನ್ನ ಬಂಗಾರಪೇಟೆಗೆ ನೀವು ಬಂದು ಸೇರಿಸ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ದಯವಿಟ್ಟು ನಮ್ಮಂಥ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸಿ. ನಿಮ್ಮಲ್ಲಿ ಕೇಳಿಕೊಳ್ಳುವುದು ಇದೊಂದೇ. ದಯವಿಟ್ಟು ನಮ್ಮಂಥ.